B J ಪಿಯವರಿಗೆ ಏನಾದರೂ ಮಾನ ಮರ್ಯಾದೆ ಏನಾದರೂ ಇದ್ದರೆ ದಯಮಾಡಿ ಅವರು ಸ್ಪಷ್ಟಪಡಿಸಬೇಕು. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರವರ ಅವಧಿಯಲ್ಲಿ ಐದು ವರ್ಷಕ್ಕೆ ಒಂಬತ್ತು ಬಾರಿ ಜಾಸ್ತಿ ಮಾಡಿದ್ದಾರೆ, ಎಂಟು ಬಾರಿ ಜಾಸ್ತಿ ಮಾಡಿದ್ದಾರೆ. ಬಿ ಜೆ ಪಿಯವ್ರಿಗೆ ಏನೋ ಮಾನ ಮರ್ಯಾದೆ ಇದ್ದರೆ ನಿಮ್ಮ ಕಾಲದಲ್ಲಿ ಏನಾಯಿತು ಅನ್ನುವಂಥದ್ದು ಒಂಚೂರು ಪಟ್ಟಿ ಕೊಡಿ. ಅಶೋಕ್ ಅವರು ನಿನ್ನೆ ಸ್ಟ್ರೈಕ್ ಮಾಡೋ ಸಂದರ್ಭದಲ್ಲಿ ನಿಮ್ಮ ಬಿಹೇವಿಯರ್ ಹೆಂಗಿತ್ತು ಅಶೋಕ್ ಅವರೇ? ವಿರೋಧ ಪಕ್ಷ ನಾಯಕರು ನೀವು ಪೊಲೀಸ್ ಅಧಿಕಾರಿ ಮೇಲೆ ದರ್ಪ ತೋರಿಸ್ತೀರಿ, ರೌಡಿಸಮ್ ತೋರಿಸ್ತೀರಿ, ಒಡಿಯಕ್ಕೆ ಹೋಗ್ತೀರಿ. This fellow is unfit to be a leader of opposition. B J ಪಿಯವ್ರಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ಇಂಥವ್ರನ್ನ ಒಬ್ಬ ವಿರೋಧ ಪಕ್ಷ ನಾಯಕನಾಗಿ ಇಟ್ಕೊಂಡು ರೌಡಿಸಮ್ ಮಾಡ್ಕೊಂಡು ಎಲ್ಲ ಪೊಲೀಸ್ನವ್ರಿಗೆ ಎದುರಿಸುವಂಥ ಕೆಲಸವನ್ನು ಮಾಡ್ತಾ ಇರೋದು. ಪೆಟ್ರೋಲ್ ಬೆಲೆ ಕಮ್ಮಿ ಮಾಡಿ ಅಂತ ಕ ರಾಜ್ಯ ಸರ್ಕಾರ ಕೇಳ್ತೀರಿ. ಮಿನಿಮಮ್ ಕಾಮನ್ ಸೆನ್ಸ್ ಇಲ್ವಲ್ರಿ ಅಶೋಕ್ ಅವರೇ ನಿಮಗೆ? ಪೆಟ್ರೋಲು ಡೀಸೆಲ್ ಬೆಲೆ ಏರಿಕೆ ಮಾಡ್ತಾ ಇರುವಂಥವ್ರು ಯಾರ್ರೀ? ಸಿದ್ದರಾಮಯ್ಯನವ್ರದ್ದು ಯಾವುದೋ ಒಂದು ಹೆಸರು ಇಚ್ಛೆ ಇಡೋ ವಿಚಾರದಲ್ಲಿ ನಾಲ್ಕು ಜನ ಬಂಬಡಿ ಬಾರಿಸ್ತಾವ್ರೆ, ಬಟ್ಟೆಗಳೆಲ್ಲ ಬಿಚ್ಚಾಕೊಂಡು. ಬಿ ಜೆ ಪಿಯವರು ಅವ್ರನ್ನ ಬಂಬಡಿ ಬಾರಿಸುವಂಥ ಕೆಲಸವನ್ನು ಮಾಡಿ ಅದರಿಂದ ರಾಜಕೀಯ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾಚಿಕೆ ಆಗಬೇಕು. ಭಾಳ ಪ್ರಮುಖವಾಗಿ ಮೈಸೂರಲ್ಲಿ ರಸ್ತೆಯ ಹೆಸರು ನಾಮಕರಣದ ವಿಚಾರವಾಗಿ ಪ್ರತಿಭಟನೆ ಮಾಡಿರುವಂಥದ್ದು ನಾವು ಕಂಡ್ವಿ. ಬೆಂಗಳೂರಲ್ಲಿ ಅಶೋಕ್ ಅವರ ನೇತೃತ್ವದಲ್ಲಿ K S R T C ನಾಲ್ಕು ನಿಗಮಗಳ ವ್ಯಾಪ್ತಿಯಲ್ಲಿ ಬರುವಂಥ ಬಸ್ ದರಗಳ ಏರಿಕೆ ವಿಚಾರದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿರುವಂಥದ್ದು ನಾವು, I mean strike ಮಾಡಿರುವಂಥದ್ದು ಕಂಡ್ವಿ. ಬಿ ಜೆ ಪಿಯವರಿಗೆ ಏನಾದರೂ ಮಾನ ಮರ್ಯಾದೆ ಏನಾದರೂ ಇದ್ದರೆ ದಯಮಾಡಿ ಅವರು ಸ್ಪಷ್ಟಪಡಿಸಬೇಕು. ಅವರು ಅಧಿಕಾರ ಮಾಡುವ ಸಂದರ್ಭದಲ್ಲಿ ಎಷ್ಟು ಬಾರಿ ಪ್ರಯಾಣ ದರವನ್ನು ಏರಿಕೆ ಮಾಡಿದ್ದಾರೆ ಎನ್ನುವಂಥದ್ದು ಹೇಳುವಂಥ ಕೆಲಸವನ್ನು ಮಾಡಲಿ. ನನ್ನ ಹತ್ರ ಪಟ್ಟಿ ಇದೆ, ಅಫಿಷಿಯಲ್ ಪಟ್ಟಿ ಇದೆ, ಕೊಡ್ತೀನಿ ಇಲ್ಲಿ ನಾನು. ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಎಂಟರಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಿದ್ದು. ಹನ್ನೆರಡು ರೂಪಾಯಿ ಒಂದು ಪೈಸೆ ಜಾಸ್ತಿ ಮಾ ಅಂದರೆ ಹನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಏಳು ಏಳು ಎರಡು ಸಾವಿರದ ಒಂಬತ್ತರಲ್ಲಿ ಒಂದೇ ವರ್ಷಕ್ಕೆ three point five six percent ಜಾಸ್ತಿ ಮಾಡಿದ್ರು. ಮೂರು ಮೂರು ಎರಡು ಸಾವಿರದ ಹತ್ತಕ್ಕೆ four point seven six percent ಜಾಸ್ತಿ ಮಾಡಿದ್ರು. ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಹತ್ತಕ್ಕೆ ತ್ರೀ ಪಾಯಿಂಟ್ ಫೈವ್ ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಇಪ್ಪತ್ತಾರು ಆರು ಎರಡು ಸಾವಿರದ ಹನ್ನೊಂದಕ್ಕೆ six point nine five percent ಜಾಸ್ತಿ ಮಾಡಿದ್ರು. ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಹನ್ನೊಂದಕ್ಕೆ five point zero one percent ಜಾಸ್ತಿ ಮಾಡಿದ್ರು. ಮೂವತ್ತು ಒಂಬತ್ತು ಎರಡು ಸಾವಿರದ ಹನ್ನೆರಡಕ್ಕೆ ಹನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಹದಿನಾರು ಐದು ಎರಡು ಸಾವಿರದ ಹದಿಮೂರಕ್ಕೆ ಹತ್ತು ಪಾಯಿಂಟ್ ಫೈವ್ ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಅಂದರೆ ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರವರ ಅವಧಿಯಲ್ಲಿ ಐದು ವರ್ಷಕ್ಕೆ ಒಂಬತ್ತು ಬಾರಿ ಜಾಸ್ತಿ ಮಾಡಿದ್ದಾರೆ, ಎಂಟು ಬಾರಿ ಜಾಸ್ತಿ ಮಾಡಿದ್ದಾರೆ. ನಾವು ನಾವು ಸಿದ್ದರಾಮಯ್ಯ ಸಾಹೇಬರು ಅಧಿಕಾರಕ್ಕೆ ಬಂದ ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಸರಿ ಮಾಡಿದ್ದೀವಿ, ಎರಡು ಸಾವಿರದ ಹದಿನೈದರಲ್ಲಿ ಕಮ್ಮಿ ಮಾಡಿದ್ದೀವಿ ಎರಡು ರೂಪಾಯಿ.
ಎರಡು ಎರಡು ಪರ್ಸೆಂಟ್ನ ಕಮ್ಮಿ ಮಾಡಿರುವಂಥದ್ದು ಎರಡು ಸಾವಿರದ ಹದಿನೈದರಲ್ಲಿ ಇಡೀ ಹಿಸ್ಟ್ರಿನಲ್ಲಿ, ಕರ್ನಾಟಕದ ರಾಜ್ಯದ ಸಾರಿಗೆಯ ವ್ಯವಸ್ಥೆಯ ಹಿಸ್ಟ್ರಿನಲ್ಲಿ ಕಮ್ಮಿ ಮಾಡಿರುವಂಥ ಉದಾಹರಣೆಗಳಿದ್ದರೆ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಇದ್ದಾಗ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮತ್ತೆ ಇವರೇ ಸರ್ಕಾರ ಇತ್ತು, ಹನ್ನೆರಡು ಪರ್ಸೆಂಟ್ ಜಾಸ್ತಿ ಮಾಡಿರು. ಈಗ ನಾವು ಐದು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದೀವಿ. ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿರುವಂಥದ್ದು ಅದಕ್ಕೆ ಸಮಜಾಯಿಷಿ ಕೊಡ್ತೀವಿ ನಾವು. ಎರಡು ಸಾವಿರದ ಇಪ್ಪತ್ತರ ನಂತರ ನಾಲ್ಕು ವರ್ಷಗಳ ನಂತರ ಜಾಸ್ತಿ ಆಗ್ತಾ ಇರುವಂಥದ್ದು, ನಾಲ್ಕು ವರ್ಷಗಳ ನಂತರ ಹೈಕ್ ಜಾಸ್ತಿ ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಇವರು ಯೋಗ್ಯತೆಗೆ ಶ್ರೀರಾಮುಲು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದಾಗ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಹದಿನೈದು ದಿನ ಹದಿನೈದು ದಿನಗಳ ಕಾಲ ಮುಷ್ಕರ ಮಾಡಿದ್ರು ಇಡೀ ದೇಶಾದ್ಯಂತ. ಇವರು ಎಸ್ಮಾ ಜಾರಿ ಮಾಡಿ ಮೂರು ಸಾವಿರ ನೌಕರನ್ನ ವಜಾ ಮಾಡಿರೋ, ತ್ರೀ ತೌಸಂಡ್ ನೌಕರನ್ನ ವಜಾ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಅವ್ರು ಇವತ್ತು ಕೂಡ ಕೋರ್ಟ್ ಕಲಿಯುವಂಥ ಕೆಲಸವನ್ನು ಮಾಡ್ತಾರೆ, ಸುಮಾರು ಜನಕ್ಕೆ ಸಂಬಳ ಕೊಡುವಂಥ ಕೆಲಸವನ್ನು ಮಾಡಿಲ್ಲ. ಬಿ ಬಿ BJP ಸರ್ಕಾರ ಬಿಟ್ಟು ಹೋಗುವಂಥ ಸಂದರ್ಭದಲ್ಲಿ ಎಲ್ಲ ನಾಲ್ಕು ನಿಗಮಗಳ ಮೇಲೆ ಇಟ್ಟಂಥ ಸಾಲ, ವರ್ಷದಂಥ ಸಾಲ ಐದು ಸಾವಿರದ ಒಂಬೈನೂರು ಕೋಟಿ, ಐದು ಸಾವಿರದ ಒಂಬೈನೂರು ಕೋಟಿ ಸಾಲನ ಮಾಡಿ ಹೋಗಿದ್ದಂಥ ಕೀರ್ತಿ ಬಿ ಜೆ ಪಿಗೆ ಸೇರಿದ್ದು. ಎರಡು ಸಾವಿರದ ಇಪ್ಪತ್ನಾಲ್ಕು ಮಾ ಇಪ್ಪತ್ತ್ಮೂರು ಮಾರ್ಚು ಮೂವತ್ತು ತಿಂಗಳ ಮೂವತ್ತೆಂಟು ತಿಂಗಳ ನಂತರ ಇವ್ರ ಸರ್ಕಾರ ಮೂವತ್ತೆಂಟು ನಲವತ್ತು ತಿಂಗಳಿತ್ತು, ನಾಲ್ಕು ವರ್ಷ ಇತ್ತು. ಅವರ ಬೇಡಿಕೆ ಈಡೇರಿಸಲೇ ಇಲ್ಲ. ಹೋಗೋ ಸಂದರ್ಭದಲ್ಲಿ ಮಾರ್ಚ್ ತಿಂಗಳಲ್ಲಿ ಇನ್ನೇನು ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬರುತ್ತೆ ಅಂತ ಆ ಸಂದರ್ಭದಲ್ಲಿ ವೇತನ ಜಾಸ್ತಿ ಮಾಡಿದ್ರು. ಹೋಗುವಂಥ ಸಂದರ್ಭದಲ್ಲಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೂವತ್ತೆಂಟು ತಿಂಗಳ ಸಂಬಳವನ್ನು ಅಲ್ಲಿಂದ ಜಾರಿಗೆ ಬರುವಂತೆ ಅಂತ ಆದೇಶ ಮಾಡಿದ್ರು. ಮೂವತ್ತೆಂಟು ತಿಂಗಳದ ಬ್ಯಾಲೆನ್ಸ್ ಸಂಬಳವನ್ನು ಕೊಡುವಂಥ ಕೆಲಸವನ್ನು ಮಾಡಲೇ ಇಲ್ಲ ಅವರು. ಅದು ನಾವು ಮಾಡಿದ್ವು. ನಾವು ಅಧಿಕಾರಕ್ಕೆ ಬಂದ ಮೇಲೆ ಅವರಿಗೆ ಮೂವತ್ತೆಂಟು ತಿ ಮೂವತ್ತೆಂಟು ತಿಂಗಳು ಸಂಬಳ ಅರಿಯರ್ಸ್ ಏನಿತ್ತು ಅದು ಕೊಡುವಂಥ ಕೆಲಸವನ್ನು ಮಾಡಿ ಅದಕ್ಕೆ ನಮಗೆ ಸುಮಾರು ಇನ್ನೂರ ಇಪ್ಪತ್ನಾಲ್ಕು ಕೋಟಿ ಅಡಿಷ್ನಲ್ ಆಗಿ ವೆಚ್ಚ ಆಯಿತು ನಮಗೆ. ನಾವು ಇಲ್ಲಿಯವರೆಗೆ ಶಕ್ತಿ ಯೋಜನೆ ಅಡಿನಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಕೊಟ್ಟಿರುವಂಥ ಹಣ ಎರಡು ಸಾವಿರದ ನಾನ್ನೂರ ಎಂಬತ್ತೊಂದು ಕೋಟಿ, ಬಿ ಎಮ್ ಟಿ ಸಿಗೆ ಕೊಟ್ಟಿರುವಂಥ ಹಣ ಸಾವಿರದ ನೂರ ಇಪ್ಪತ್ತಾರು ಕೋಟಿ, ವಾಯುವ್ಯ ಸಾರಿಗೆ ಕೊಟ್ಟಿರುವಂಥದ್ದು ಒಂದು ಸಾವಿರದ ಆರುನೂರ ಹದಿಮೂರು ಕೋಟಿ, ಕರ್ನಾಟಕ ಸಾರಿಗೆ ಕೊಟ್ಟಿರುವಂಥದ್ದು ಸಾವಿರದ ಮುನ್ನೂರ ಇಪ್ಪತ್ತೊಂದು ಕೋಟಿ. ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತ್ಮೂರು ಜೂನರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನವೆಂಬರ್ವರೆಗೆ ನಾವು ಬಿಡುಗಡೆ ಮಾಡಿರುವಂಥದ್ದು ಶಕ್ತಿ ಯೋಜನೆ ಅಡಿನಲ್ಲಿ ಸರ್ಕಾರದಿಂದ ಕೆ ಎಸ್ ಆರ್ ಟಿ ಸಿಗಳಿಗೆ ಆರು ಸಾವಿರದ ಐನೂರ ನಲವತ್ತ್ಮೂರು ಕೋಟಿ, ಆರು ಸಾವಿರದ ಐನೂರ ನಲವತ್ತ್ಮೂರು ಕೋಟಿ.
ಇದು ಕಾಣಿಸ್ತಾ ಇಲ್ವಾ? ಬಿ ಜೆ ಪಿಯವ್ರಿಗೆ ಏನೋ ಮಾನ ಮರ್ಯಾದೆ ಇದ್ದರೆ ನಿಮ್ಮ ಕಾಲದಲ್ಲಿ ಏನಾಯಿತು ಅನ್ನುವಂಥದ್ದು ಒಂಚೂರು ಪಟ್ಟಿ ಕೊಡಿ, ಜನಗಳಿಗೆ ಗೊತ್ತಾಗಲಿ, ಜನಗಳಿಗೆ ತಿಳಿಸ್ಲಿ. ಪು ಫ್ರೀಯಾಗಿ ಬಸ್, ಮಹಿಳೆಯರಿಗೆ ಉಚಿತವಾದಂಥ ಬಸ್ ಪಾಸಿನ ಶಕ್ತಿ ಯೋಜನೆಯನ್ನು ಕೊಡ್ತಾ ಇಲ್ವ ನಾವು? ಇನ್ನೂರು ಇನ್ನೂರು ಕೋಟಿ ಪ್ರಯಾಣಿಕರು ಪ್ರಯಾಣ ಮಾಡಿರುವಂಥದ್ದು ಇಲ್ಲಿವರೆಗೆ ಇನ್ನೂರು ಕೋಟಿ, record in the history of the country. Ashok ಅವರು ನಿನ್ನೆ ಸ್ಟ್ರೈಕ್ ಮಾಡೋ ಸಂದರ್ಭದಲ್ಲಿ ನಿಮ್ಮ ಬಿಹೇವಿಯರ್ ಹೆಂಗಿತ್ತು ಅಶೋಕ್ ಅವರೇ? ವಿರೋಧ ಪಕ್ಷ ನಾಯಕರು ನೀವು, ಪೊಲೀಸ್ ಅಧಿಕಾರಿ ಮೇಲೆ ದರ್ಪ ತೋರಿಸ್ತೀರಿ, ರೌಡಿಸಮ್ ತೋರಿಸ್ತೀರಿ, ಒಡಿಯಕ್ಕೆ ಹೋಗ್ತೀರಿ, ಧಮ್ಕಿ ಹಾಕ್ತೀರಿ, ನೋಡ್ಕೊಂತೀವಿ ಅಂತೀರಿ, ನಮ್ಮ ಸರ್ಕಾರ ಬರ್ತೆ ನೋಡ್ಕೊಂತೀವಿ, ನಿನ್ನ ಮುಖ ನೋಡ್ಕೊಂತೀವಿ ಅಂತೀರಿ, ಹೆಸರು ನೋಡ್ಕೊಂತೀವಿ ಅಂತೀರಿ, ಬರ್ಕತ್ತೀನಿ ಅಂತೀರಿ. ಏನಿದು? ಪೊಲೀಸ್ನವ್ರು ಹಂಗಾರೆ ನಿಮ್ಮನ್ನು ಕೇಳಲೇಬಾರ್ದಾ? ಪಾಪ ಅವ್ರು ಯಾರೋ ಮಾರುತಿ ಅಂತ ಒಬ್ಬರು D Y S P, A C P level officer ಬೇಡ್ಕತ್ತಾರೆ, ಬೇಡ ಸರ್ ದಯಮಾಡಿ ಪರ್ಮಿಷನ್ ತೊಗೊಂಡಿಲ್ಲ ನೀವು, ಪರ್ಮಿಷನ್ ಕೊಟ್ಟಿಲ್ಲ ನಾವು, ದಯಮಾಡಿ ಸ್ಟ್ರೈಕ್ ಮಾಡಬೇಡಿ, ಬನ್ನಿ ಸರ್ ಬನ್ನಿ ಸರ್ ಬನ್ನಿ ಸರ್ ಅಂತ ಕೂಗ್ತಿದ್ರು. ಹೊಡಿತೀಯ ನನ್ನ, ಹೊಡಿ ಇವನೇ ಹೊಡಿತಾ ಹೊಡಿಯೋಕೆ ಹೋಗ್ತಾ ಇರುವಂಥದ್ದು ಅವನ್ನೇ ಹೊಡಿತೀಯ ಅಂತ ಅನ್ನೋದು. ಮಾಧ್ಯಮದ ಮುಂದೆ, ಮಾಧ್ಯಮದವರ ಕ್ಯಾಮ್ರಾ ಇಟ್ಕೊಂಡು ಅಲ್ಲೆಲ್ಲೋ ಇದೆ, ಓಡ್ ಬನ್ನಿ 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 ದೌರ್ಜನ್ಯ ಮಾಡ್ತಾವ್ರೆ, ಹೊಡಿತಾವ್ರು ನಮ್ಮನ್ನು, ಬನ್ನಿ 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 ಅಂತ ಕರೆಯೋದು. ಹಾಂ, ಈ this fellow is unfit to be leader of opposition, is most irresponsible, unfit and he behaves like a rowdy. ಪೊಲೀಸ್ನವರು ಇವ್ರ ವಿರುದ್ಧ ಯಾಕೆ ಇನ್ನೂ ಕ್ರಮ ವಹಿಸಿಲ್ಲ ಅನ್ನುವಂಥದ್ದು ನನಗೆ ಆಶ್ಚರ್ಯ ಆಗ್ತಾ ಇದೆ. ಯಾಕೆ ಹೆದರ್ಕತ್ತಾ ಇದ್ದೀರಾ? ಅಶೋಕ್ ಕಂಡ್ರೆ ಅದು ಬೆಳಗಾಮಲ್ಲೂ ಹಂಗೆ ಮಾಡಿದ್ರಿ ನೀವು, ಪೊಲೀಸ್ ಸ್ಟೇಷನ್ ಒಳಗಡೆ ನುಗ್ಗಿ ಗಲಾಟೆ ಮಾಡ್ತೀರಿ. ಬಿ ಜೆ ಪಿಯವ್ರಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ಇಂಥವ್ರನ್ನ ಒಬ್ಬ ವಿರೋಧ ಪಕ್ಷ ನಾಯಕನಾಗಿ ಇಟ್ಕೊಂಡು ರೌಡಿಸಮ್ ಮಾಡ್ಕೊಂಡು ಎಲ್ಲ ಪೊಲೀಸ್ನವ್ರಿಗೆ ಎದುರಿಸುವಂಥ ಕೆಲಸವನ್ನು ಮಾಡ್ತಾ ಇರೋದು. ಆಮೇಲೆ ನಾನು ಹೋಮ್ ಮಿನಿಸ್ಟರ್ ಇದ್ದವನು, ಮುಂದಿನ ದಿನಗಳಲ್ಲಿ ಮಿನಿಸ್ಟರ್ ಆಗ್ತೀನಿ, ಮತ್ತೊಂದು ಆಗ್ತೀನಿ, ಸಿ ಎಮ್ ಆಗ್ತೀನಿ ಅಂತ ಹೇಳ್ಕೊಂಡು ಜನಗಳಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಾ ನೀವು. ನಿಮ್ಗೇನೋ ಮಾನ ಮರ್ಯಾದೆ ಇದೆಯೇನ್ರಿ ಬಿ ಜೆ ಪಿಯವ್ರಿಗೆ? ದುಂಡ ದುಂಡಾವರ್ತನೆ. ನಿಮ್ಗೆ ಸ್ಟ್ರೈಕ್ ಮಾಡುವಂಥದ್ದಕ್ಕೆ ಅನುಮತಿ ತಗೊಂಡು ಮಾಡಿ, ಬೇಡ ಅನ್ನೋರು ಯಾರು? ಪೆಟ್ರೋಲ್ ಬೆಲೆ ಕಮ್ಮಿ ಮಾಡಿ ಅಂತ ಕ ರಾಜ್ಯ ಸರ್ಕಾರ ಕೇಳ್ತೀರಿ. ಮಿನಿಮಮ್ ಕಾಮನ್ ಸೆನ್ಸೇ ಇಲ್ವಲ್ರಿ ಅಶೋಕ್ ಅವರೇ ನಿಮಗೆ? ಪೆಟ್ರೋಲು ಡೀಸೆಲ್ ಬೆಲೆ ಏರಿಕೆ ಮಾಡ್ತಾ ಇರುವಂಥವ್ರು ಯಾರ್ರೀ? ಯಾರು? ರಾಜ್ಯ ಸರ್ಕಾರನ. ರಾಜ್ಯ ಸರ್ಕಾರ ಬರೀ ವ್ಯಾಟ್ ಹಾಕ್ತಾ ಇರೋದಷ್ಟೇ. ಮೂರು ರೂಪಾಯಿ ಐವತ್ತು ಪೈಸೆ ಒಂದು ಲೀಟ್ರ್ ಸಿಗ್ತಾ ಇದೆ ನಮಗೆ. ನಿಮ್ಗೆ ಎಷ್ಟು ಸಿಗ್ತಾ ಇದೆ? ಮೂವತ್ತಾರು ರೂಪಾಯಿ ಸಿಗ್ತಾ ಇದೆ ಒಂದು ಲೀಟ್ರ್ ಡೀಸೆಲ್ಗೆ. ಬೆನಿಫಿಟ್ ಪ್ರಾಫಿಟ್ಟೇ ಕೇಂದ್ರಕ್ಕೆ ಮೂವತ್ತಾರು ರೂಪಾಯಿ. ಆ ಕ್ರೂಡ್ ಆಯಿಲ್ ಕಮ್ಮಿ ಆದರೂ ನೀವು ಕಮ್ಮಿ ಮಾಡ್ತಾ ಇಲ್ವಲ್ಲ ಬೆಲೆನ. ಇದು ಎಂಥ ದುರಂತದ ಸಂಗತಿ ರಾಜ್ಯದಲ್ಲಿ. ಆ ನೀವು ಕಮ್ಮಿ ಮಾಡಿಸ್ರಿ, ಅವಾಗ ನಾವು ಕಮ್ಮಿ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಅದು ಬಿಟ್ಬಿಟ್ರು ನೀವು ದಿನ ಬೆ ದಿನ ಬೆಳಗ್ಗೆ ಎದ್ದು ಬಾಯಿಗೆ ಬಂದಂಗೆಲ್ಲ ಮಾತಾಡುವಂಥ ಕೆಲಸವನ್ನು ಮಾಡುವಂಥದ್ದು ಬಿಡಬೇಕು. ಸಿದ್ದರಾಮಯ್ಯನವ್ರನ್ನ ಕಾಂಗ್ರೆಸ್ ಪಕ್ಷವನ್ನು ಅಟ್ಯಾಕ್ ಮಾಡುವಂಥದ್ದನ್ನ ಬಿಡಬೇಕು. ಜನಸಾಮಾನ್ಯರ ಪರವಾಗಿ, ಜನಸಾಮಾನ್ಯರ ವಿಚಾರದಲ್ಲಿ, ಅಭಿವೃದ್ಧಿ ವಿಚಾರದಲ್ಲಿ, ಪಾಲಿಸಿ ವಿಚಾರದಲ್ಲಿ, ಕೇಂದ್ರದಿಂದ ಕೇಂದ್ರದಿಂದ ಬರುವಂಥ ಹಣ ಅನುದಾನದ ವಿಚಾರದಲ್ಲಿ ಯಾವತ್ತಾದರೂ ನೀವು ನಿಮ್ಮ ಯೋಗ್ಯತೆಗೆ ಒಂದು ಮುಕ್ಕಾಲು ವರ್ಷ ಆಯಿತು, ಒಂದು ಮುಕ್ಕಾಲು ವರ್ಷ ಆಯಿತು ನೀವು ಅಪೋಸಿಷನ್ ಕೂತ್ಕೊಂಡು, ಯಾವತ್ತಾದ್ರೂ ಸರ್ಕಾರದ ಜೊತೆ ಮಾತಾಡಿದ್ದೀರಾ? ಇಲ್ಲ ಅದ್ರ ಬಗ್ಗೆ ಏನಾದರೂ ಸ್ಟ್ರೈಕ್ ಮಾಡಿದ್ದೀರಾ? ಇಲ್ಲ ಇದಕ್ಕೆ ಬಡ್ ಅನುದಾನ ಬಿಡುಗಡೆ ಮಾಡಿಲ್ಲ, ಅದಕ್ಕೇನೋ ಕೊಡ್ತಿಲ್ಲ, ಇದಕ್ಕೇನೋ ಎಲ್ಲ ಟ್ರಿವಿಯಲ್ ಇಶ್ಯೂ, ಸಣ್ಣ ಸಣ್ಣ ವಿಚಾರ, ಸಿಲ್ಲಿ ಮ್ಯಾಟರ್ಸ್ಗಳಿಗೆ ನೀವು ತಗೊಂಡು ದೊಡ್ಡ ಮಟ್ಟದ ನ್ಯೂಸೆನ್ಸ್ನ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ. ಯಾರೋ ಒಬ್ಬ ಸೂಸೈಡ್ ಮಾಡ್ಕೊಂಬಿಟ್ರೆ, ಯಾರ್ದೋ ಹೆಸರು ಬರೆದಿಟ್ಟರೆ ಇನ್ಯಾರ್ದೋ ಯಾರಿಗೋ ಕನೆಕ್ಷನ್ ಕೊಡುವಂಥದ್ದು, ಆ ಫೋಟೋ ಇದ್ದಿದ್ದಿಟ್ಕೊಂಡು ಇದ್ರ ಜೊತೆ ಇವ್ರಿಗೂ ಅವ್ರಿಗೂ ಸಂಬಂಧ ಇದೆ ಅಂತ ಅವ್ರು ರಿಸೈನ್ ಮಾಡಿ ಇರ್ತದ್ದು. ಪ್ರಿಯಾಂಕ ಖರ್ಗೆ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಗಲಾಟೆ ಮಾಡ್ತಾಯಿದ್ದೀರಿ. ಎಲ್ಲಿದೆ ದಾಖಲೆಗಳು ತೋರಿಸಿ ದಯಮಾಡಿ. ಪ್ರಿಯಾಂಕ ಖರ್ಗೆ ಅವರೇ ಮಾಡಿಸಿದ್ದಾರೆ ಅನ್ನುವಂಥದ್ದಿಲ್ಲ. ಅವರ ಡೆತ್ ನೋಟಲ್ಲಿ ಎಂಟು ಜನದ ಹೆಸರು ನಮ್ಮದ್ದೇ ಮಾಡೋರಲ್ಲ, ಎಂಟು ಜನದ ಹೆಸರಲ್ಲಿ ಪ್ರಿಯಾಂಕ ಖರ್ಗೆ ಹೆಸರಿದೆಯಾ? ನನ್ನ ಸಾವಿಗೆ ಈ ಎಂಟು ಜನ ಕಾರಣಕರ್ತರು ಅಂತ ಮನಮುದ್ದೆ ಮಾಡಿದಾರಲ್ಲ, ಆ ಸತ್ತೋದನ್ ಪಾಪ ಚೇತನ್ ಅನ್ನೋ ಹುಡುಗ, ಅವ್ರಿಗೆ ಕಾಂಪನ್ಸೇಷನ್ ಕೊಡುವಂಥದ್ದು ಮತ್ತೊಂದು ಎಲ್ಲ ಮಾಡಿದ್ದೀವಿ ನಾವು. ದುರಂತ ಆಗಬಾರ್ದಾಗಿತ್ತು, ಆಗೋಗಿದೆ. ಸೊ ಅದರಿಂದ ಬಿ ಜೆ ಪಿಯವರು ತಡೀರಿ, ಜನಗಳು ನಿಮಗೆ ಬುದ್ಧಿ ಕಲಿಸುವಂಥ ಕೆಲಸವನ್ನು ಮಾಡ್ತಾರೆ, ತೋರಿಸ್ತಾರೆ. ಏನು ಕಾಣ್ತಾ ಇಲ್ವಾ? ಮೈಸೂರಲ್ಲಿ ನೀವಿದ್ರಲ್ಲ ಸ್ವಾಮಿ, B J P J D ಎಸ್ನವ್ರು ಇದ್ರಿ. ಆ ನರ್ಮ್ ಯೋಜನೆ ಅಡಿನಲ್ಲಿ ನರ್ಮ್ ಯೋಜನೆ ಅಡಿನಲ್ಲಿ ಅಶೋಕ್ ಅವರು ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರವರೆಗೂ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ದ ಸಂದರ್ಭದಲ್ಲಿ ಇಸುಜು ಅಂತ ಬಸ್ಸು ವೆಹಿಕಲ್, ಲೈಲ್ಯಾಂಡ್ ವೆಹಿಕಲ್ಲು ತರಿಸಿ, ಅದು ಒಂದು ಲೀಟ್ರಿಗೆ ಒಂದೇ ಕಿಲೋಮೀಟ್ರ್ ಕೊಡೋದು ಅಂಥ ವೆಹಿಕಲ್ನ ಕಮಿಷನ್ ತಗೊಂಡು ತರಿಸಿ ನಿಮ್ಮ ಮೇಲೆ ನೂರಾರು ಕೋಟಿ ಆಪಾದನೆ ಇದೆ. ನರ್ಮ್ ಯೋಜನೆ ಕೇಂದ್ರ ಆವಾಗ ಎರಡು ಸಾವಿರದ ಹದಿಮೂರರಲ್ಲಿ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿಮೂರವರೆಗೂ ಕೇಂದ್ರ ಸರ್ಕಾರ, ನಮ್ಮ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಅವರು ಇಡೀ ದೇಶಾದ್ಯಂತ ನರ್ಮ್ ಯೋಜನೆ, ನ್ಯಾಷನಲ್ ಅರ್ಬನ್ ರಿನ್ಯೂವಲ್ ಮಿಷನ್ ಯೋಜನೆಯನ್ನು ನೀಡಿದ್ದು. ಆ ಬಸ್ ಸ್ಟ್ಯಾಂಡ್ಗಳು ಕಟ್ಟುವಂಥದ್ದಕ್ಕೆ, ಬಸ್ಗಳನ್ನ ಪರ್ಚೇಸ್ ಮಾಡುವಂಥದ್ದಕ್ಕೆ ಕೊಟ್ಟಿದ್ದು ದುಡ್ಡು ನಾವು. ಆ ದುಡ್ಡಲ್ಲಿ ಕಮಿಷನ್ ಹೊಡೆದ್ಬಿಟ್ಟು ನೀವು ಒಂದು ಒಂದೇ ಒಂದು ಕಿಲೋಮೀಟ್ರ್ ಕೊಡುವಂಥ ವೆಹಿಕಲ್ನ, ಇಸುಜು ಅಂತ ವೆಹಿಕಲ್ನ ತಗೊಂಬಂದ್ಬಿಟ್ರಿ, ಬಸ್ಗಳನ್ನೆಲ್ಲ ಖರೀದಿ ಮಾಡಿದ್ರಿ. ಸುಮಾರು ಸಾವಿರದ ಮುನ್ನೂರು ವೆಹಿಕಲ್ ಏನೋ, ಅದ್ರಲ್ಲಿ ಎಷ್ಟು ಕಮಿಷನ್ ಹೊಡೆದಿದ್ರಿ? ಅದ್ರ ಮೇಲೆ ನಿಮಗೆ ಎನ್ಕ್ವೈರಿ ಇದೆಯಲ್ಲ, ಅದ್ರ ಬಗ್ಗೆ ಮಾತಾಡಿ. Mysuru bus stand, rural bus stand ಅವತ್ತು ನಾವು ಬಡ್ಕೊಂಡು, ಎನ್ ಜಿ ಒಗಳೆಲ್ಲ ಬಡ್ಕೊಂಡು, ದಯಮಾಡಿ ಆ ಶ ಬಸ್ ಸ್ಟ್ಯಾಂಡ್ನ ಅಲ್ಲಿ ಕಟ್ಬೇಡಿ ಸ್ವಾಮಿ, ಬೇರೆ ಕಡೆ ಶಿಫ್ಟ್ ಮಾಡಿ, ನರ್ಮೋದು ಹೆಂಗೋ ದುಡ್ಡು ಕೊಟ್ಟವ್ರೆ ಅಂತ ಕೇಳಲಿಲ್ಲ, ಕೇಳಲೇ ಇಲ್ಲ ನಮ್ಮ ಮಾತು. ಅವತ್ತು ರಾಮದಾಸ್ ಅವರು ಇನ್ಚಾರ್ಜ್ ಮಿನಿಸ್ಟರ್ ಇದ್ದರು, ಅವ್ರಿಗೂ ಕೇಳ್ಕೊಂಡು ಕೇಳಲಿಲ್ಲ. ಈಗ ಸಿದ್ದರಾಮಯ್ಯ ಸಾಹೇಬರು ನೂರೈವತ್ತು ಕೋಟಿ ಹಣವನ್ನು ಬಿಡುಗಡೆ ಮಾಡಿ ಮೊನ್ನೆ ಕ್ಯಾಬಿನೆಟಲ್ಲಿ ಕ್ಲಿಯರ್ ಮಾಡಿದ್ದಾರೆ. ಅಲ್ಲಿ ಬನ್ನಿ ಮಂಟಪ ಶಿಫ್ಟ್ ಆಗುತ್ತದು. ಎರಡು ಬಸ್ ಸ್ಟ್ಯಾಂಡ್ ಇರ್ತವೆ ಇಲ್ಲಿ, ಬರೀ ಮೈಸೂರು ಜಿಲ್ಲೆ ವ್ಯಾಪ್ತಿನಲ್ಲಿ ಬರುವಂಥ ಬಸ್ಗಳೆಲ್ಲ ಇಲ್ಲಿಂದ, ಹಳೆ ಬಸ್ ಸ್ಟ್ಯಾಂಡ್, ಹಳೆ ರೂರಲ್ ಬಸ್ ಸ್ಟ್ಯಾಂಡಿಂದ ಹೊಸ ಬಸ್ ಸ್ಟ್ಯಾಂಡು ಅಲ್ಲಿ ಬೆಂಗಳೂರು ಮತ್ತು ಇತರೆ ಹೊರಗಡೆ ಹೋಗುವಂಥದ್ದಕ್ಕೆ, ಮೈಸೂರು ಜಿಲ್ಲೆ ಬಿಟ್ಟು ಹೊರಗಡೆ ಹೋಗುವಂಥದ್ದಕ್ಕೆ ಸುಸಜ್ಜಿತವಾದಂಥ ಬಸ್ ಸ್ಟ್ಯಾಂಡನ್ನು ಅರವತ್ತೈದು ಎಕರೆ ಜಾಗ ಇರುವಂಥ ಜಾಗದಲ್ಲಿ ಹದಿನಾಲ್ಕು ಎಕರೆ ಜಾಗವನ್ನು ತಗೊಂಡು ನಾವು ಒಂದು ಒಳ್ಳೆ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡ್ತಾಯಿದ್ವಿ. ಯಾರು ಕಟ್ತಾ ಇದ್ದಿದ್ರು, ಯಾರು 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 ಇದು ಕಾರಣಕರ್ತರು? ಸಿದ್ದರಾಮಯ್ಯನವ್ರದ್ದು ಯಾವುದೋ ಒಂದು ಹೆಸರು ಇಚ್ಛೆ ಇಡೋ ವಿಚಾರದಲ್ಲಿ ನಾಲ್ಕು ಜನ ಬಂಬಡಿ ಬಾರಿಸ್ತಾವ್ರೆ, ಬಟ್ಟೆಗಳೆಲ್ಲ ಬಿಚ್ಚಾಕೊಂಡು. ಬಿ ಜೆ ಪಿಯವರು ಅವ್ರನ್ನ ಬಂಬಡಿ ಬಾರಿಸುವಂಥ ಕೆಲಸವನ್ನು ಮಾಡಿ ಅದರಿಂದ ರಾಜಕೀಯ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾಚಿಕೆ ಆಗಬೇಕು.